ನಾವು ಬಂದ್ಬಿಟ್ಟು ದೇಶದಲ್ಲಿ ಇರೋದು, ನಾನು B M T C driver. ಆಮೇಲೆ ಸಾಯಂಕಾಲ ಡ್ಯೂಟಿ ಇಲ್ಬಿಟ್ಟು ಹೋದೆ. ಈ ಹೊಲದಲ್ಲಿ ಕಸ ಎಲ್ಲ ಎತ್ಕೊಂಬಂದು ನಮ್ಮ ದಾರಿಯಲ್ಲಿ ಹಾಕಿದ್ದೆ, ಆ ಸೂತಕದಲ್ಲಿ ಹಾಕಿದ್ದೆ. ಯಾಕಪ್ಪ ಹಿಂಗೆ ಆಗ್ತಾಯಿದೆಯಾ, ನಿನ್ನೆ ಕೋರ್ಟ್ ಇತ್ತು, ಇವತ್ತು ಕೋರ್ಟ್ ಇದೆ ಸ್ವಾಮಿ, ಅದು ಹೆಣ್ಮಕ್ಳದ್ದು ಅದೆಲ್ಲ ಸೇರಿ. ಆಮೇಲೆ ಹೇಳಿದ್ದಕ್ಕೆ ಏನು ಮಾಡ್ಕೊತೀಯ ಮಾಡ್ಕೋಗು ನನ್ನ ಮಗನೇ, ನಾನು ಅಲ್ಲಿನೂ ಮಳವಳ್ಳಿಯಲ್ಲಿ ಎಸ್ I, ನೀನು B M T C driver ಆದರೆ ಏನು ಏನು ಮಾಡ್ಕೊತೀಯ ಮಾಡ್ಕೊ ನನ್ನ ಮಗನೇ ಅಂತೇಳಿ ಮುಚ್ಚು ಸಮೇತ ವೀಡಿಯೋ ಸಮೇತ ನನ್ನ ಹತ್ರ ಐತೆ. ವೀಡಿಯೋ ಎಲ್ಲ ನನ್ನ ಹತ್ರ ಮುಚ್ಚೆತ್ಕೊಂಡು ಹೊಡೆದಿರೋದು.
ಓಕೆ.
ಅದು ಹೊಡೆದ್ಬಿಟ್ಟು ಆಮೇಲೆ ಹೋಗ್ಬಿಟ್ಟು ಪಕ್ಕದಲ್ಲಿ ಮೋರಿದ್ರೆ ಅವನೇ ತಲೆ ಹೊಡ್ಕೊಂಡು ಇನ್ನು ನನ್ನ ಮೇಲೆ ಆಪನ್ನ ಬಂದ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ಇದು ಮಾಡಿದ್ದಾನೆ ಅವನು. ಅಲ್ಲೇ ಇದ್ದಂತ ಹೇಳ್ಬಿಟ್ಟು ಜಂಬಾಚಾರ ಮಾಡ್ತಾನೆ ತಕ್ಕನಲ್ಲಿ ಊರೆಲ್ಲ ಅದೇ ಗೋಳ. ಅವನು ತೋಟ ಹತ್ರ ಹೋಗೋಕ್ಕೆ ಸಮಯ ಭಯ ಆಗ್ತದೆ ನಮಗೆ. ಇಪ್ಪತ್ತು ಲಕ್ಷ ರೂಪಾಯಿ ಬಂಡವಾಳ ಹಾಕಿದ್ವಿ ಜಮೀನು ಮೇಲೆ, ನಮ್ಮ ಜಮೀನಲ್ಲಿ ನಾವು ಹಾಕ್ಕೊಂಡಿದ್ದೀರಿ, ಅವ್ನ ಜಮೀನು ನಾವು ಹೋಗಿಲ್ಲ.
ಹಾಂ. ಓಕೆ.
ಅವ್ನದೇನೋ ಬಾಧೆ ಇದೆ, ಅವ್ನು ಕ್ಲಿಯರ್ ಕ್ಲಿಯರ್ ಮಾಡ್ಕೊಂಡು ಕೋರ್ಟ್ಗೆ ಹೋಗ್ಬಿಟ್ಟು. ನಿನ್ನೆ ಕೋರ್ಟ್ ಇದೆ, ಇವತ್ತು ಕೋರ್ಟ್ ಇದೆ. ಗೋವಿಂದಪ್ಪ ಹೆಣ್ಮಕ್ಳು ಇವರೆಲ್ಲ ಸೇರ್ಕೊಂಡು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾಯಿದ್ದಾರೆ ಸ್ವಾಮಿ. ನಾವು ಬದುಕೋಕೆ ಆಗ್ತಾಯಿಲ್ಲ ಸ್ವಾಮಿ ತೋಟ ಹತ್ರ.
ನೀವೊಬ್ಬರೇ ಇದ್ದೀರಾ? ಒಬ್ಬೊಬ್ಬ?
ನಾನು ನನ್ನ ತಮ್ಮ ಇರೋ ಸ್ವಾಮಿ, ಇಬ್ಬರೇ ಇರೋ ಸ್ವಾಮಿ. ನಮ್ಮ ತಂದೆ ಸ್ವಾಮಿ ಏನು ಕಾಣಲ್ಲ, ಕಣ್ಣು ಕಾಣಲ್ಲ ಸ್ವಾಮಿ, ಏನು ಮಾಡೋದು, ಚಿಕ್ಕ ಮಕ್ಕಳು ಸ್ವಾಮಿ ನೋಡ್ತಾರೆ ಅವನ್ನೇ ಸ್ವಾಮಿ.
ಕಾಲದಿಂದ ಅವ್ರದ್ದೇ ಸರ್ ನಮ್ಮ ಮೇಲೆ. ನಾವು ಚೆನ್ನಾಗಿರ್ಬಾರ್ದು ಅವ್ರಿಗೆ.
ಹಾಂ.
ನಾವು ಬದುಕೋದು ಬಿಟ್ಟರೆ ನೋಡೋಣ ಸ್ವಾಮಿ.
నేను లేకుంటే నడికేసేది ఇడేసేది తోలేసింది.
ನಾವು ಚಿಕ್ಕ ಮಕ್ಕಳಿಂದನೂ ಅಷ್ಟೇ ನಮಗೆ ಹೇಳ್ತಿದ್ರು.
ಅವ್ರು ತಗೋ, ಹಂಗೆ ಹಂಗೆ ತಗೋ, ಹಂಗೆ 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 ಬಿಡ್ತಾ.
ನಾವು ಚಿಕ್ಕ ಮಕ್ಕಳಿಂದನೂ ಗಲಾಟೆಗಳೇ ಅವ್ರದ್ದು. ನಾವು ಬದುಕಕ್ಕೆ ಬಿಡ್ತಾ ಇಲ್ಲ ಅಲ್ಲಿ.
ನೋಡಿ ಸ್ವಾಮಿ, ಚಿಕ್ಕ ಮಕ್ಕಳು ಸ್ವಾಮಿ, ಇಪ್ಪತ್ತು ಲಕ್ಷ.
ನಮ್ಮಪ್ಪ ಕೂಲಿ ಮಾಡ್ಕೊಂಡಿರೋದು ನಮ್ಮ ನಮ್ಮ ಮೇಲೇನೆ ಕಣ್ಣು ಅಪ್ಪಂಗೆ ಯಾವಾಗ್ಲೂ.
ಗೋವಿಂದಪ್ಪ, ವೆಂಕಟೇಶಪ್ಪ ಹೆಣ್ಮಕ್ಳು ಸೇರಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಸ್ವಾಮಿ. ಕೋರ್ಟು ಕಚೇರಿ ಅಲಿತಾ ಇದ್ದೀವಿ ಸ್ವಾಮಿ. ತಿಂಗಳು ತಿಂಗಳು ಎರಡೆರಡು ಕೋರ್ಟ್ ಸ್ವಾಮಿ, ನಾಲ್ಕು ನಾಲ್ಕು ಕೋರ್ಟ್ ಸ್ವಾಮಿ. ನಿನ್ನೆ ಕೋರ್ಟು, ಇವತ್ತು ಕೋರ್ಟು.
ಇದೇನು చెప్తాను రేపు పేపర్
ಅದು ಮುಳುಗದೆ
ಆ ಮುಚ್ಚಲ್ಲಿ ಮುಚ್ಚು ಕ್ಯಾಮ್ರಾ ಕೊಟ್ಟಿದ್ದೆ ಹಿಡಿದಾರೆ ಸರ್.
ಫೋನ್ ಅದ
ಅವ್ರನ್ನ ನಾನು ತಳ್ಬಿಟ್ಟೆ, ಇಲ್ಲಾಂದರೆ ಸಿರ್ಸ್ಕಾಕ್ತಿದ್ರು. ಆಮೇಲೆ ಇನ್ನದು ಸ್ವಲ್ಪ ಮುಚ್ಚು ಸೇರ್ಸಷ್ಟೇ. ನಾನು ಹೋಗೋಣ ಹೋಗೋಣ, ನಾನು ಮಾತಾಡ್ತೀನಿ ಹೋಗೋಣ ಅಂದೆ. ಅವನ ತಂಗಿನೈತೆ ನಾಲ್ನೇ ದೆಂಗ, ನೀ ಪೆಣ್ಲಾಮ್ನ ದೆಂಗ ನನ್ನೇ ಹೊಡೆದ್ರು.
ಹಾಂ.
ಆಯ್ತಪ್ಪ, ನೀನು ದೊಡ್ಡವರು ಹೋಗು, ಮಾತಾಡ್ತೀನಿ ಹೋಗಪ್ಪ, ಜಗಳ ಬೇಡ. ನೀನು ಎಷ್ಟೋ ಕೇಳಿದೆ ಅಕ್ಕ.
ಮಾತಾಡಿದೆ ನಾನು. ಅದೇ ರವಿ ಮಳವಳ್ಳಿಯಲ್ಲಿ ಎಸ್ I, ನೀನೇನು ಮಾಡ್ಕೊತೀಯ ಮಾಡ್ಕೋ, ನಿನ್ ಕೈಯಲ್ಲಿ ಏನಾಗ್ತದೆ ಅಂತಾನೆ.
ಎಸ್ I ನಿಮ್ದೇನಾರ ಮಾಡ್ತೀಯ ನೀನು?
ಹಾಂ.
ಎಸ್ I ನನ್ನ ಅಲ್ಲನೇ
ಇನ್ನೊಬ್ಬ B M T C driver.
Night night ಇವ್ರು ಇರ್ತಾ ಇರ್ತಾರೆ ಸರ್.
ನೋಡಿ ಸ್ವಾಮಿ, ಇದರಲ್ಲಿ
ಅಲ್ಲಿ ಬಂದು ಚೆಕ್ ಅದೇ ಒಂದು ಐದು ನಿಮಿಷ ಏನಾದ್ರು ತಡ ಆಗಿದ್ರೆ ಕತೆ.
ನೋಡಿ ಸ್ವಾಮಿ ముచ్చ.
వారానికి చేను ఇచ్చిండాను సొమ్మె.
ಹಾಂ
వారానికి ఇచ్చింటే కూలోళ్ళంతా సార్, కూలోళ్ళంతా వెళ్ళేసిరే. మా తమ్ముని కొడుకులో నేను కొసువెత్తి నా గెనంలో వేస్తామంటే పద్మమ్మ అనే వయమ్మ నా మర్దాలు వాడిని ఎగేసి కొడుకునే మొగుడిని కోడలు ఐదు మనిషి కొట్టేసిండారు నన్ను.
ಹ್ಞೂ. ಅವರೇನಾಗ್ಬೇಕು ನಿಮಗೆ? ಅವರು ಹೊಡೆದಿರೋ ಏನಾಗಬೇಕು
ಅವ್ರ ತಮ್ಮನ ಅಮ್ಮ, ತಮ್ಮನ ಭಾರ್ಯ,
ಅವರು ನನ್ನ మ నన్ను
ನಿಮ್ಮ?
ಮಗ, ಸೊಸೆ.
నా మర్దాలు పద్మమ్మ. నాకు నలుగురు ఆడబిడ్డలు, వాళ్ళ పేరు వాళ్ళ పేర్లు రాసేస్తున్నాను. నాకు మగబిడ్డలు లేదు సొమ్మె.
ಯಾತమైంది గాయము? గాయమైంది ఏమైంది?
వేసేసినారు తలకి ఇదంతా రక్తం సోరుతుంది.
ముచ్చలు వేసేసింది, కాలు వేయలేదు,
ಹ್ಞೂ.
కాలు వేయలేదు సార్ ఇది.
ಹಾಂ, ಸರಿ.
అదే.
ಹಾಂ.